ಸರ್ಕಾರದಿಂದ ಕೊಡಗಿಗೆ ಒದಗಿ ಬಂದ ಸೌಲಭ್ಯವನ್ನು ಉಳಿಸಿ ಬೆಳೆಸುವ ಕೆಲಸ ಆಗಬೇಕೇ ಹೊರತು ಅದನ್ನು ಯಾವುದೇ ಕಾರಣಕ್ಕೂ ಕೈಬಿಡುವ ಕೆಲಸ ಆಗಬಾರದೆಂದು ಮಾಜಿ ಶಾಸಕ ಎಂಪಿ ಅಪ್ಪಚ್ಚು ರಂಜನ್ ಹೇಳಿದ್ದಾರೆ. ಕೊಡಗು ಪ್ರೆಸ್ ಕ್ಲಬ್ ವತಿಯಿಂದ ನಗರದ ಪತ್ರಿಕಾ ಭವನದ ಸಭಾಂಗಣದಲ್ಲಿ ನಡೆದ ಕೊಡಗು ವಿಶ್ವವಿದ್ಯಾಲಯದ ಸಾಧಕ ಬಾಧಕ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ರಾಜ್ಯ ಸರ್ಕಾರ ರಾಜ್ಯದಲ್ಲಿ 9 ವಿವಿಗಳನ್ನು ಮುಚ್ಚಲು ಚಿಂತನೆ ನಡೆಸಿದ್ದು, ಅದರಲ್ಲಿ ಕೊಡಗು ವಿವಿ ಕೂಡ ಒಂದು. ನೂರಾರು ಎಕರೆ ಪ್ರದೇಶದಲ್ಲಿ ಈ ವಿವಿ ಸ್ಥಾಪನೆಯಾಗಿದ್ದು, ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿರುವ ಸುಸಜ್ಜಿತ ವ್ಯವಸ್ಥೆ ಹೊಂದಿರುವ ವಿವಿಯನ್ನು ಮುಚ್ಚಲು ಹೊರಟಿರುವುದು ಸರಿಯಲ್ಲ. ಈ ಹಿಂದೆ ಸರ್ಕಾರ ಎಲ್ಲ ವಿವಿಗಳಿಗೆ 2 ಕೋಟಿ ಅನುದಾನ ನೀಡುವುದಾಗಿ ಭರವಸೆ ನೀಡಿತ್ತು. ಆದರೆ ಇಲ್ಲಿಯವರೆಗೆ ಯಾವುದೇ ಅನುದಾನವನ್ನು ನೀಡದೆ ವಿವಿಯನ್ನು ಮುಚ್ಚುವ ಸರ್ಕಾರದ ನಿರ್ಧಾರದಿಂದ ವಿದ್ಯಾರ್ಥಿಗಳಿಗೆ ಆತಂಕ ಹೆಚ್ಚಾಗಲಿದೆ ಎಂದರು.
ಏಕಾಏಕಿ ಏನು ಬಂದಿರೋದಿಲ್ಲ. ನಾನು 94ರಲ್ಲಿ ಶಾಸಕನಾದಾಗ 95ರಲ್ಲಿ ನನ್ನನ್ನು ಆ್ಯಸ್ ಎ ಶಾಸಕನಾಗಿ ಮಂಗಳೂರು ಯೂನಿವರ್ಸಿಟಿಯ ಸೆನೆಟ್ ಮೆಂಬರನ್ನು ಗೌರ್ಮೆಂಟಿಂದ ಡಿಕ್ಲೇರ್ ಮಾಡಿದ್ರು. ಆಗ ರಮೇಶ್ ಕುಮಾರ್ ಅವರು ಸ್ಪೀಕರ್ ಆಗಿದ್ದರು, ಅದು ಪವರ್ಸ್ ಸ್ಪೀಕರ್ ಅವರಿಗಿತ್ತು. ಹಾಗಾಗಿ ನನ್ನನ್ನು ಕರೆಸಿ ನೀವು ಮಂಗಳೂರು ಯೂನಿವರ್ಸಿಟಿಗೆ ಹೋಗಬೇಕು ಅಂತ ಹೇಳಿದ ವಿಚಾರವನ್ನು ಹೇಳಿದರು ಅವ್ರ ಚೇಂಬರ್ಗೆ. ನಾನು ಹೇಳಿದೆ, ಬೇಡ, ನನಗೆ ಸುಮಾರು ಒಂದು 180 ಕಿಲೋಮೀಟ್ರ್ ಆಗ್ತದೆ ನಾನು ಹೋಗಲಿಕ್ಕೆ, ಬೇಡ ಸುಮ್ಮನೆ ಅಂತ ಹೇಳಿದ ವಿಚಾರ. ಏ ಇಲ್ಲ, ನೀವು ಹುಡುಗ ಇದೆಯಾ, ಹೋಗಬೇಕು ಅಂತ ಹೇಳಿದ ವಿಚಾರವನ್ನು ಹೇಳಿದರು. ಅದಾದ ನಂತರ ಕಂಟಿನ್ಯೂಸ್ ಆಗಿ 3 ಸಾರಿ ಟರ್ಮಲ್ಲಿ 3 ಸಾರಿ ಟರ್ಮಲ್ಲಿ ಕೂಡ ನನ್ನನ್ನು ಸೆನೆಟ್ ಮೆಂಬರ್ ಮಾಡುವಂಥ ವ್ಯವಸ್ಥೆ ಮಾಡಿದ್ರು. ನಾನು ಹೋಗಿ ಒಂದು 4-5 ಮೀಟಿಂಗ್ ಅಟೆಂಡ್ ಆಗಿದ್ದೆ. ಅಟೆಂಡ್ ಆದಂಥ ಸಂದರ್ಭದಲ್ಲಿ ಇದು ನಮ್ಮ ಜಿಲ್ಲೆಗೂ ಯಾಕೆ ಒಂದು ಬರಬಾರ್ದು ಅಂತ ಹೇಳುವಂಥ ಚಿಂತನೆ ನನಗೆ. ಯಾವುದೆಲ್ಲ ಇಲ್ಲ ಅದೆಲ್ಲ ನಮ್ಮ ಜಿಲ್ಲೆಗೆ ಬರಬೇಕು ಅಂತ ನಮ್ಮ ಚಿಂತನೆ. ಹಾಗಾಗಿ ಅಲ್ಲಿದ್ದಂಥವರೊಬ್ಬರು ಕೊಡಗಿನವರಿದ್ದರು, ಕಾವೇರಪ್ಪ ಅಂತೇಳಿ ರಿಜಿಸ್ಟ್ರರ್ ಇದ್ದರು. ಏ ನಮಗೊಂದು ಯೂನಿವರ್ಸಿಟಿ ಕೊಡ್ರಪ್ಪ ಇಲ್ಲಿಗೆ ಅಂತ ಹೇಳಿದರು. ಏ ಸರ್, ಹಂಗೆ ಆಗೋದಿಲ್ಲ ಸರ್, ಸ್ಟೆಪ್ ಬೈ ಸ್ಟೆಪ್ ಆಗಬೇಕು ಅಂತ ಹೇಳಿದ ವಿಚಾರವನ್ನು ಹೇಳಿ. ನೋಡಿ, ನಮ್ಮ ಮಕ್ಕಳು ಬರ್ತಾ ಇದ್ರೆ ಮಾಡಿ ಕಳಿಸಿ ಅಂತ. ಅಲ್ಲಿ ಹೋದರೆ ರಿಜಿಸ್ಟರ್ ಇರೋದಿಲ್ಲ ಒಂದೊಂದು ಸಾರಿ, ಇನ್ನೊಂದು ಸಾರಿ ವೈಸ್ ಚಾನ್ಸಲರ್ ಇರೋದಿಲ್ಲ. ಅವರ ಸೈನ್ ಆಗಬೇಕು, ಇವರ ಸೈನ್ ಆಗಬೇಕು ಅಂತ ಅವರು 2-3 ದಿವಸ ಮಂಗಳೂರಲ್ಲಿ ಪಾರಾಗೈದು ದುಡ್ಡು ಹೋಟೆಲ್ ಆಲ್ಟ್ ಮಾಡಿಕೊಂಡು ದುಡ್ಡು ಖರ್ಚು ಮಾಡ್ಕೊಂಡು ಬರುವಂಥ ಪರಿಸ್ಥಿತಿ ಇವತ್ತು. ಮತ್ತು ಈಗಾಗಲೇ ಹೇಳಿದೆ, ಫ್ಯಾಕಲ್ಟೀಸ್ ಬೇರೆ ಬೇರೆ ಕಾಲೇಜಿಗೆ ತೆರಿಬೇಕಾದ್ರೂ ಕೂಡ ಅಲ್ಲಿಂದ ಮಂಗಳೂರಿಂದ ಪರ್ಮಿಷನ್ ಬೇಕಾಗ್ತದೆ, ಇಲ್ಲಿ ತೆಗಿಲಿಕ್ಕೆ ಆಗೋದಿಲ್ಲ. ಆದರೆ ಈಗಿನ ನಮ್ಮ ಯೂನಿವರ್ಸಿಟಿಯಲ್ಲಿ ವೈಸ್ ಚಾನ್ಸಲರ್ ಕೂಡ ರಿಸಲ್ಟನ್ನು ಎಕ್ಸಾಮ್ ಆಗಿ 10 ಡೇಸಲ್ಲಿ ಅನೌನ್ಸ್ ಮಾಡುವಂಥ ಕೆಲಸವನ್ನು ಮಾಡಿದೆ. ಇದು ಕರ್ನಾಟಕದಲ್ಲಿ ನಂಬರ್ 1 ಅನೌನ್ಸ್ ಮಾಡಿದ್ದಾರೆ, ಯಾರು ಕೂಡ ಮಾಡಿಲ್ಲ. ಅದರ ಜೊತೆಗೆ ಅವರು ಕೂಡ ಬೇರೆ ಬೇರೆ ಕಂಟ್ರಿ ಕೂಡ ಕಾಂಟ್ಯಾಕ್ಟ್ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಮ್ಯಾಂಚೆಸ್ಟರ್ ಅಂತ ಹೇಳುವಂಥ ಕಂಟ್ರಿಗೆ ವಾಟರ್ಫೋರ್ಡ್ ಯೂನಿವರ್ಸಿಟಿ, ಮ್ಯಾಂಚೆಸ್ಟರ್ ಅಂತ ಹೇಳಿದ್ರೆ ಸ್ಟೇಟು ಅಮೇರಿಕಾ ಸ್ಟೇಟ್ ಅಮೇರಿಕಾ ಕಂಟ್ರಿಗೆ ಬರುವಂಥದ್ದು, ಭಾಳ ಲೀಡಿಂಗ್ ಮ್ಯಾಂಚೆಸ್ಟರ್ಗೆ ಒಳ್ಳೆ ನ್ಯಾಷನಲ್ ಸ್ಟೇಟ್ ಅದು.
ಅಲ್ಲಿ ವಾಟರ್ ಬೋರ್ಡ್ ಯೂನಿವರ್ಸಿಟಿ ಕೂಡ ಟೈಅಪ್ ಆಗಿ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಕೂಡ ಸೈನ್ ಮಾಡಿದ್ದಾರೆ. ಎಷ್ಟೋ ವರ್ಷ ಮುಂದೆ ಓಪನ್ ಮಾಡಿದಂಥ VCAಗಳಿಗೂ ಮತ್ತು ಯೂನಿವರ್ಸಿಟಿಗಳಿಗೂ ಈ ಥರ ಅವಕಾಶ ಸಿಕ್ಕಿಲ್ಲ, ನಮ್ಮವ್ರು ಮಾಡಿದ್ದಾರೆ. ಅದನ್ನು ನಾವು ಕೂಡ ಮೆಚ್ಚಬೇಕಾಗ್ತದೆ. ಇಂಟರ್ಚೇಂಜಿಂಗ್ ಪ್ರೋಗ್ರಾಮ್ 6 ಮಂತ್ಸ್ ಅಲ್ಲಿ ಓದೋದು, 6 ಮಂತ್ಸ್ ಇಲ್ಲಿ ಓದೋದು, ಅಲ್ಲಿ ಅವ್ರು ಬಂದು ಇಲ್ಲಿ ಓದೋದು, ಅದು ಒಂದು ರೀತಿಯಲ್ಲಿ ಯೂನಿವರ್ಸಿಟಿ ಕೂಡ ಇಂಡಿಯಾದಲ್ಲಿ ಕೊಡಗಿನಲ್ಲಿ ಇಂಥ ಯೂನಿವರ್ಸಿಟಿ ಇದೆ ಅಂತ ಹೇಳೋದು ಬೇರೆ ಕಂಟ್ರಿ ಕೂಡ ಪಬ್ಲಿಸಿಟಿ ಆಗ್ತದೆ, ಡಿಮಾಂಡ್ ಕೂಡ ಬರುವಂಥ ವ್ಯವಸ್ಥೆ ಕೂಡ ಆಗ್ತದೆ. ಅದರ ಜೊತೆಗೆ 26 ಫ್ಯಾಕಲ್ಟೀಸನ್ನು ಇವತ್ತು ತೆರೆದಿದ್ದಾರೆ. ಅದು ಕಾಫಿಗೆ ಸಂಬಂಧಪಟ್ಟಿರ್ಬೋದು, ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿರ್ಬೋದು, ಮತ್ತು ಅಲ್ಲಿಂದ ಕೌಶಲ್ಯ ಅಭಿವೃದ್ಧಿಗೆ ಸಂಬಂಧಪಟ್ಟಿರ್ಬೋದು. ಸುಮಾರು ಅವರು ಮಾತಾಡುವ ಸಂದರ್ಭದಲ್ಲಿ ರವಿಶಂಕರ್ ಅವರು ಹೇಳ್ಬೋದು ಅಂತ ನಾನು ಅನಿಸ್ತೇನೆ. ಅದನ್ನು ನಾನು ಡೀಟೇಲ್ಸ್ ಜಾಸ್ತಿ ಹೇಳಲಿಕ್ಕೆ ಹೋಗೋದಿಲ್ಲ, ಅವ್ರು ಹೇಳ್ತಾರೆ. ಹಾಗಾಗಿ ಇಂಥ ಯೂನಿವರ್ಸಿಟಿ ಬಂದದನ್ನು ನಾವು ಉಳಿಸ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ.
ಕೂಡ ನಮ್ಮನ್ನೇನು ಬಿಲೋ ಇದಕ್ಕೆ ತಂದಿಲ್ಲ. ಇಲ್ಲಿರುವ ಕಾಲೇಜುಗಳು ಕೆಲವು ಗ್ರೇಡ್ಗಳನ್ನು ತಂದಿದೆ, ಯೂನಿವರ್ಸಿಟಿಯೂ ಗ್ರೇಡ್ ಇದೆ. ಇದು ಹೀಗೆ ಕಂಟಿನ್ಯೂ ಆಗಿಬಿಟ್ಟಿದ್ರೆ ಮತ್ತೆ ರಾಜ್ಯ ಸರ್ಕಾರಕ್ಕೆ ಯಾವ ಬರ್ಡನ್ ಇಲ್ಲ. ನೇರವಾಗಿ ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ನು ಏನು ದುಡ್ಡು ಕೊಡಬೇಕು ಅದನ್ನು ಕೊಡ್ತದೆ. ಅಷ್ಟಕ್ಕೆ ವರ್ಷಕ್ಕೆ 2 ಕೋಟಿ ರೂಪಾಯಿ ಕೊಡುವಂಥದ್ದು ಏನಿದೆ ಅಲ್ಲಿವರೆಗೆ ಅದನ್ನು ಡೆವಲಪ್ ಮಾಡ್ತಾರೆ ಹೇಳಿದ್ದಾರೆ. ಈಗಿರುವಂಥ ವೈಸ್ ಚಾನ್ಸಲರ್ ಮೋರ್ ಇಂಟ್ರೆಸ್ಟ್ ತಗೊಂಡು ಕೆಲಸ ಮಾಡ್ತಾರೆ ಅಂತ ಹೇಳುವಂಥದ್ದು. ಅವರು ಇನ್ನೂ ಒಂದು ಮಾತು, ಯಾವುದೋ ಒಂದು ಫಂಕ್ಷನ್ ನನಗೆ ಒಟ್ಟಿಗೆ ಸಿಕ್ಕಿದ್ರು. ಒಟ್ಟಿಗೆ ಸಿಕ್ಕಿದಾಗ ಅವರು ಒಂದೇ ಮಾತು ಹೇಳಿದ್ರು, ನಂಗೆ ದುಡ್ಡು ಕೊಡೋದಿದ್ರೂ ಬೇಡ, ಆದರೆ ಈ ಕನ್ಫ್ಯೂಷನ್ ಸ್ಟೇಟ್ಮೆಂಟ್ ಇದೆಯಲ್ಲ, let them stop ಅಷ್ಟೇ ಅವರು ಕೇಳಿದ್ದು. ನಾವು ಅದನ್ನು ಮಾಡೇ ಮಾಡ್ತೇವೆ, ನಡೆಸ್ಕೊಂಡು ಹೋಗ್ತೇವೆ, ಇಷ್ಟು ವರ್ಷ ನಡೆಸಿದ್ದೇವೆ, ಮುಂದೆಯೂ ನಡೆಸ್ತೇವೆ, ಯಾವ ಫೈನಾನ್ಷಿಯಲ್ ಪ್ರಾಬ್ಲಮೂ ಇಲ್ಲ. ಮತ್ತು ಮಕ್ಕಳ ಎಜುಕೇಶನ್ ಅದು ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿದ್ದಂಥ ಮಕ್ಕಳ ಇದನ್ನು almost it is recognised university. ಒಂದು ಫಾಲ್ಸ್ ಪ್ರಪಗಾಂಡ ಇದೆ, ನಾನು ಅಸೆಂಬ್ಲಿಯಲ್ಲೂ ಕೇಳಿದ್ದೀನಿ ಉತ್ತರ ಕೊಡುವಾಗ, ಕೊಡಗು ಅಂದರೆ ಅದು ರೆಕಗ್ನಿಷನ್ ಇಲ್ಲ, it is false, ಆ ಥರ ಇಲ್ಲ, it is recognised. ಇಲ್ಲಿ ಓದಿದ PG ಯಾರು ಮಾಡ್ತಾರೆ ಮಾಸ್ಟರ್ ಡಿಗ್ರಿ, ಅವರು ಎಲ್ಲರಿಗೂ they are eligible as well as other university. ಇದು ಎಲ್ಲ ಜಗತ್ ಜಾಹೀರವಾಗಿ ಇದೆ. ಆಯ್ತು, ಈಗ ಮಂಗಳೂರು ಯೂನಿವರ್ಸಿಟಿಗೆ ಮರ್ಜ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆ ಮಂಗಳೂರು ಯೂನಿವರ್ಸಿಟಿಯ ಪರಿಸ್ಥಿತಿ ಏನಾಗಿದೆ? ಅಲ್ಲಿ ಇರುವಂಥ ಪ್ರತಿಷ್ಠಿತ ಸಂಸ್ಥೆಗಳು, ಒಂದು ನಿಟೆ, ಅವರು ಅಟಾನಮಸ್ ಮಾಡ್ಕೊಂಡಿದ್ದಾರೆ, ಮಣಿಪಾಲ್ ಅಟಾನಮಸ್ ಮಾಡ್ಕೊಂಡಿದ್ದಾರೆ, ಇನ್ನೊಂದು ಯಾನಪಯ್ಯ ಎಜುಕೇಷನಲ್ಲಿ ಇದು ಅವರು ಅಟಾನಮಸ್ ಮಾಡಿದ್ದಾರೆ. ಇನ್ನೆಲ್ಲಿದೆ ಅಲ್ಲಿ SDM ಹೇಳ್ದಾಗೆ ಅದು ಆಗಿದೆ. ಆಳ್ವಾಸ್ ಅವರು ಮಾಡ್ಕೊಂಡಿದ್ದಾರೆ. ಶ್ರೀನಿವಾಸ್ ಮಾಡಿ ಅದು ಆಟೋನಮಸ್ ಆಯ್ತಾ? ಈ ಸಲ ಬಿಲ್ ನಾನು ನೋಡಿಲ್ಲ. ಅಲ್ಲಿ ಉಳ್ಕೊಂಡಿದ್ದು ಇನ್ನೊಂದು ಈ ನಮ್ಮ ಸುಳ್ಯದು ಅಲ್ಲಿ ಅವರು they are preparing to have a separate university. ಮತ್ತೇನಿದೆ ಆ ಮಂಗಳೂರು ಯೂನಿವರ್ಸಿಟಿಲಿ? ಸಂಬಳಕ್ಕೆ ದುಡ್ಡಿಲ್ಲ ಅಂತೀವಿ. ಇದು ಅಲ್ಲಿಯ ಪರಿಸ್ಥಿತಿ. 80ರಲ್ಲಿ ಸ್ಟಾರ್ಟ್ ಆಗಿರ್ಬೋದು, ಆದರೆ ಅಲ್ಲಿಯ ಪರಿಸ್ಥಿತಿ ಏನು? It will be worse than ನಮ್ಮ ಕೊಡಗು ಯೂನಿವರ್ಸಿಟಿ. ಅಂಥದಕ್ಕೆ ಯಾಕೆ ಮರ್ಜ್ ಮಾಡಕ್ಕೆ ಹೋಗ್ತೀವಿ? ಇದನ್ನು ಮುಂದುವರಿಸ್ತೀವಿ. ಇದು ಕೇವಲ ಯಾರ್ದೋ ಪರ್ಟಿಕ್ಯುಲರ್ ಇದೇನಿದೆ ಅಂದರೆ ಸ್ಥಾಪನೆ ಆಗಿದೆ, ಹಾಗಾಗಿ ಅದನ್ನು ಮುಂದುವರಿಸಿ ಇಲ್ಲಿಯ ಮಕ್ಕಳಿಗೆ ಎಜುಕೇಷನ್ನು ಈಸಿ ಇದರಲ್ಲಿ ಸಿಕ್ಕಲಿಕ್ಕೆ ಆಗುತ್ತೆ ಅನ್ನುವಂಥದ್ದು ಎಲ್ಲರ ಭಾವನೆ. ಇದು ಯಾವ ಶಿಕ್ಷಕರನ್ನು ಇನ್ನೊಂದು ಎಲ್ಲ ಅಪಪ್ರಚಾರ, ಅಲ್ಲಿಗೆ ಹೋಗ್ಲಿಕ್ಕೆ ಯಾರು ತಯಾರಿಲ್ಲ. I don't think lectures ಯಾರು ಅಲ್ಲಿಗೆ ಹೋಗಲ್ಲ. ನಮ್ಮ ಪರಿಸ್ಥಿತಿ ಇನ್ನೂ ಏನಾಗುತ್ತೆ, ಇದೆಲ್ಲ ಫಾಲ್ಸ್ ಪ್ರಪಗಂಡ ಹಾಗಿರುವ.
ಸಂದರ್ಭದಲ್ಲಿ ನಮ್ಮ ಕೊಡಗು ಯೂನಿವರ್ಸಿಟಿ ಕೂಡ ಈ ಒಂದು ಪರಿಸ್ಥಿತಿಯಲ್ಲಿ ಇದೆ. ಅದು ಒಂದು ಸಮಯ ಇದಾಗ ಮರ್ಜ್ ಆಗ್ಬೋದು ಅಥವಾ ಅದನ್ನು ಮುಚ್ಚಬೋದು ಅಂತ ಹೇಳುವ ಒಂದು ಇದು ಇವತ್ತು ತಮ್ಮೆಲ್ಲರಿಗೆ ಒಂದು ಅಂಕಗೋಷ್ಠಿ ಮಾಡಿ ಅದಕ್ಕೆ ಕೆಲವು ಹೋರಾಟಗಳು ಕೂಡ ನಡೆದಿದೆ. ಜೊತೆಗೆ ಸರ್ಕಾರ ಹತ್ರ ತಾವು ಕೂಡ ಹೋಗಿ ಅದನ್ನು ನಾವು ವಿನಂತಿಸಿಕೊಳ್ಳುವ ಕೆಲಸವನ್ನು ಕೂಡ ಮಾಡಿದ್ದೀವಿ. ಆದರೆ ಈ ಒಂದು ಕೊಡಗು ವಿಶ್ವವಿದ್ಯಾಲಯ ಇವತ್ತು ನಾನು ಎಲ್ಲ ವಿಚಾರ ಬೇಕಂತ ಹೇಳೋ ನಿರ್ಧಾರ, ಎಲ್ಲರ ಒಮ್ಮತ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ಬೇಕು ಅನ್ನೋದು ನಮ್ಮೊಂದು ಒಂದು ಸಂವಹನದಲ್ಲಿ ಬರುವಂತಹ ಒಂದು ವಿಚಾರ ಅಂತ ನನ್ನ ಅನಿಸಿಕೆ. ಪ್ರಸ್ತಾಪನೆಯನ್ನು ಮಂಗಳೂರು ಯೂನಿವರ್ಸಿಟಿಗೆ ಸಲ್ಲಿಸಿ ಇಲ್ಲಿ ಸ್ನಾತಕೋತ್ತರ ಪದವಿ ಸ್ಥಾಪಿಸಬೇಕು, ಸ್ಟಾರ್ಟ್ ಆಗ್ಬೇಕಂತ ಹೇಳಿದ್ದು ಮಾಡಿದ್ದಾರೆ. ಅಲ್ಲಿಂದ 2000 ಸರ್ಕಾರದಿಂದ ಯಾವುದೇ ಒಂದು ಹಣವನ್ನು ಕೂಡ 2005ರಲ್ಲಿ ಅದು ಪ್ರಸ್ತಾಪಗೊಂಡಿದ್ದು, ಅನುಮೋದನೆ ಆಗಿದ್ದು 2007ರಲ್ಲಿ. ಏನಂತ ಹೇಳಿದ್ರೆ 1 ರೂಪಾಯಿ ಕೂಡ ಸರ್ಕಾರ ಯಾವುದೇ ಹಣವನ್ನು ಪಡ್ಕೊಳ್ಳೋದಾಗೆ ಸುಮಾರು 72 ಎಕರೆ ಜಾಗವನ್ನು ಆನಂತರ ಕೊಡಗು ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿದೆ. ಕೊಡಗು ವಿಶ್ವವಿದ್ಯಾಲಯಕ್ಕಲ್ಲ, ಮಂಗಳೂರು ವಿಶ್ವವಿದ್ಯಾಲಯಕ್ಕೆ ಕೊಟ್ಟಿದೆ. ಇವತ್ತು ಅದು ಹೆಸರು ಕೂಡ ಮಂಗಳೂರು ವಿಶ್ವ.
2005 ಸಿಂಕೋ ಫಾರಂ ನ ಅಧೀನದಲ್ಲೇ ಇನ್ನೂ ಭೂಮಿ ಇತ್ತು. ಅದಿನ್ನೂ ಯೂನಿವರ್ಸಿಟಿ ಆಗಿರಲಿಲ್ಲ. 2004ರವರೆಗೆ ಅಲ್ಲಿ ನಡೆಸುವ ಚಿಂತನೆ ಕೂಡ ಇರಲಿಲ್ಲ, ಆಲೋಚನೆ ಕೂಡ ಇರಲಿಲ್ಲ. 2005ರಲ್ಲಿ ಸಿಂಕೋ ಫಾರಂ ಅತಿಕ್ರಮಣಕ್ಕೊಳಗಾದಾಗ ಬಹಳ ದೊಡ್ಡ ಹೋರಾಟ ನಡೆಯಿತು. ಹಳವಾರದ ದೇವಸ್ಥಾನದಿಂದ ಮಡಿಕೇರಿಯ ಜಿಲ್ಲಾಧಿಕಾರಿ ಕಚೇರಿವರೆಗೆ ಕಾಲ್ನಡಿಗೆ ಜಾಥಾ ಇತ್ತು. ಆ ಊರಿನ ಪ್ರತಿ ಮನೆಯಿಂದನೂ ಕೂಡ ಹೋರಾಟಗಾರರು ಬಂದಿದ್ದರು. ಆ ಹೋರಾಟವನ್ನು ನಾನೇ ಮುನ್ನಡೆಸಿದ್ದೆ. ಮನೆ ಅಪ್ಪಚ್ಚು ರಂಜನ್ ಅವರು ಮಾಜಿ ಶಾಸಕರಾಗಿದ್ದರು ಆ ಸಮಯದಲ್ಲಿ. ಆಗ ಕೂಡ ಜನತಾದಳ ಮತ್ತು ಕಾಂಗ್ರೆಸ್ನ ಸರ್ಕಾರ ಆಗಿತ್ತು. ನಾನು ಅವತ್ತು ಡಿಫಿಟೆಡ್ ಕ್ಯಾಂಡಿಡೇಟ್ ಆಗಿದ್ದೆ, ಅಪ್ಪಚ್ಚು ರಂಜನ್ ಅವರು ಡಿಫಿಟೆಡ್ ಕ್ಯಾಂಡಿಡೇಟ್ ಆಗಿದ್ದರು. ಪಕ್ಷ ನಮ್ಮದು ಸಮ್ಮಿಶ್ರ ಸರ್ಕಾರ ಇತ್ತು. ನಾವು ಸಮ್ಮಿಶ್ರ ಸರ್ಕಾರದಲ್ಲಿದ್ದೀವೋ ಆಡಳಿತಾರೂಢದಲ್ಲಿದ್ದೀವೋ ಈ ಪ್ರಶ್ನೆಗಳು ನನ್ನನ್ನು ಯಾವತ್ತೂ ಕಾಡಿಸಿಲ್ಲ. ನಾನು ಅವತ್ತು ಸುದೀರ್ಘವಾದ ಹೋರಾಟ ನಡೆದು ಆ ಜಾಗವನ್ನು ಮಿನಿ ವಿಮಾನ ನಿಲ್ದಾಣಕ್ಕಾಗಿ ಕಾಯ್ದಿರಿಸಿದ್ವಿ.
ಯೂನಿವರ್ಸಿಟಿಗಾಗಿ ಅಲ್ಲ.
ಇಲ್ಲ ಸರ್, ಸರ್, ಮಿಸ್ಗೈಡ್ ಮಾಡೋದು ಬೇಡ.
ಮಿನಿ ಸಿಂಪೋ ಫಾರಂ ಹೋರಾಟವನ್ನು ತೆರವುಗೊಳಿಸಿದ ಮೇಲೆ ಅದು ಮಿನಿ ವಿಮಾನ ನಿಲ್ದಾಣಕ್ಕಾಗಿ ಅಲ್ಲಲ್ಲ, ನಾನು ಸರಿಯಾಗಿ ಹೇಳ್ತಾ ಇದ್ದೀನಿ. ಆ ಹೋರಾಟ ಮುನ್ನಡೆಸಿದ್ದು ನಾನು ಮಿನಿ ವಿಮಾನ ನಿಲ್ದಾಣಕ್ಕಾಗಿ ಆಗಿದ್ದು. ತಮ್ಮ ಅವಧಿ ಬರುತ್ತೆ, ತಮ್ಮ ಸರದಿ ಬಂದಾಗ ಹೇಳಿ.
ಮಿಸ್ಗೈಡ್ ಒಂದು ಸರಿ ಯಾರು ಹೇಳಿ ಆಯ್ತು.
ತಾವು ಡೆಪ್ಯೂಟೆಡ್ ಕ್ಯಾಂಡಿಡೇಟು, ನಾನು ಡೆಪ್ಯೂಟೆಡ್ ಕ್ಯಾಂಡಿಡೇಟ್. ಸೊ ಅವರು MLA ಆಗಿರಲಿಲ್ಲ. ಸೊ ಹಾಗಾಗಿ 2005ರಲ್ಲಿ ನಡೆಸಿದ ಹೋರಾಟ ಇದು ಸಿಂಪೋ ಫಾರಂ.
ಯಾವ 2004?
ಮಿನಿ ವಿಮಾನ ನಿಲ್ದಾಣಕ್ಕಾಗಿ ಸರ್ವೆ ನಡೀತು. ಸರ್ವೆ ನಡೆದಾಗ ಅದು ಸೂಕ್ತವಲ್ಲ, ಪ್ರಶಸ್ತ ಅಲ್ಲ, ಮಿನಿ ವಿಮಾನ ನಿಲ್ದಾಣಕ್ಕೆ ಆ ಜಾಗ ಆಗೋದಿಲ್ಲ ಅಂತ ಹೇಳಿ ಅಲ್ಲಿ ಸರ್ವೆ ವರದಿ ಬಂತು. ನಂತರ ಈ ಜಾಗವನ್ನ ನಾವು ಮಂಗಳೂರು ಯೂನಿವರ್ಸಿಟಿಗೆ ಅಂತೇಳಿ ನಾವು ಗುರುತು ಮಾಡಿ ಅದನ್ನ RTCಯನ್ನ ಮಾಡಿದ್ವಿ. RTC ಮಾಡಿದ್ದು ಯಾವಾಗ ಅಂತ ಹೇಳಿದ್ರು ಗೊತ್ತಾಗ್ತದೆ. ಸೊ ನಂತರ ವೈಲ್ಡ್ ಲೈಫ್ ಇತ್ಯಾದಿಗಳಿಗೂ ಕೂಡ ಅಲ್ಲಿ ಜಾಗ ಗುರುತು ಮಾಡಿದ್ವಿ. ಸೊ ಇದೆಲ್ಲ ಬೆಳವಣಿಗೆ ಆಗಿದ್ದು 2005ರ ನಂತರ. ಮೊದಲು 1994ರಲ್ಲಿ ಅವ್ರು ಹೇಳಿದಾಗೆ MC ನಾಡೇಗೌಡರು ಇದ್ರು, ಇವರು ಕೂಡ ಇದ್ರು, ಕಾವೇರಪ್ಪನವರು ಇದ್ರು. ಅಲ್ಲಿ ಒಂದು ಸ್ನಾತಕೋತ್ತರ ಕೇಂದ್ರವನ್ನ ನಮ್ಮ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನಲ್ಲಿ ಆರಂಭ ಮಾಡಬೇಕು ಅಂತ ಹೇಳುವ ಒಂದು ಸ್ನಾತಕೋತ್ತರ ಒಂದು ಶಿಕ್ಷಣವನ್ನ ನಾವು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಸರ್ಕಲ್ನಲ್ಲಿ ನಾವು 94ರಲ್ಲಿ ಕಾಲೇಜಿನಲ್ಲಿ ಆರಂಭ ಮಾಡಿದ್ವಿ, 90ರ ದಶಕದಲ್ಲಿ ಆರಂಭ ಮಾಡಿದ್ವಿ. ಸೊ ಮತ್ತೊಂದು ಕೇಂದ್ರವನ್ನ, ಸ್ನಾತಕೋತ್ತರ ಕೇಂದ್ರವನ್ನ ನಾವು ಅಳವಾರದಲ್ಲಿ ಆರಂಭ ಮಾಡಿದ್ವಿ. ಯೂನಿವರ್ಸಿಟಿ ಅಲ್ಲ, ಅಳವಾರದಲ್ಲಿ ಆರಂಭ ಮಾಡಿದ್ವಿ. ಅದಕ್ಕೆ ಸರಿ ಸುಮಾರು ಇವತ್ತು 70 ಎಕರೆ ಜಾಗವನ್ನೇನೋ ನಾವು ಗುರುತು ಮಾಡಿದ್ದೇವೆ. 70 ಎಕರೆ ಜಾಗವನ್ನು ಗುರುತು ಮಾಡಿ ಇವತ್ತು ಅಲ್ಲಿ ಸುಸಜ್ಜಿತವಾಗಿ ಕಾಂಪೌಂಡಿನ ಒಳಗಡೆ ಒಂದು ತಕ್ಷಣಕ್ಕೆ ಆರಂಭ ಮಾಡಬೇಕಂತ ಸುಸಜ್ಜಿತ ಯೂನಿವರ್ಸಿಟಿಗೆ ಏನ್ ಬೇಕು? ಸರ್ಕಾರ 2023ರಲ್ಲಿ 7 ವಿಶ್ವವಿದ್ಯಾಲಯವನ್ನು, 10 ಅಲ್ಲ 7 ವಿಶ್ವವಿದ್ಯಾಲಯಗಳನ್ನು ಆರಂಭ ಮಾಡಿ 2 ಕೋಟಿಯ ಅಭಿವೃದ್ಧಿ ನಿಧಿ ಅಂತೇಳಿ ಘೋಷಣೆ ಮಾಡಿದೆ. ಒಂದು ಘೋಷಣೆ ಹಿಂದೆ ಯಾವತ್ತು ಬದ್ಧತೆ ಇರಬೇಕು. ಆ 2 ಕೋಟಿ ಹಣವನ್ನು ಬಿಡುಗಡೆ ಯಾವತ್ತು ಆಗಿದ್ರೆ ಬಹುಶಃ ಇವತ್ತೊಂದು ಅಡಿಪಾಯ ಆಗ್ತಿತ್ತು. ಸರ್ಕಾರದ ಒಂದು ಕಮಿಟ್ಮೆಂಟ್ ಇರ್ತಿತ್ತು. ಸರ್ಕಾರ ಈಗಾಗಲೇ 2 ಕೋಟಿ ಹಣ ಬಿಡುಗಡೆ ಆಗಿದೆ, ಅದು ಬಿಡುಗಡೆ ಆಗಿ ಅದು ಅಭಿವೃದ್ಧಿಯ ಕಡೆಗೆ ಬಳಕೆ ಆಗ್ತಿದೆ, ಅಡ್ಮಿನಿಸ್ಟ್ರೇಟಿವ್ ಆಗ್ತಿದೆ ಮತ್ತು ಏನ್ ನೇಮಕಾತಿ ನಡೀತದೆ, ನೇಮಕಾತಿಗೆ ಆಗ್ಬೇಕಾದಂಥ ಇದೇನು ಅದೆಲ್ಲವೂ ಕೂಡ ಒಳಗೊಳ್ಳುತ್ತೆ ಅಂತ ಹೇಳುವ ಅಡ್ಮಿನಿಸ್ಟ್ರೇಟಿವ್ ಫ್ಯಾಕಲ್ಟೀಸ್ ಏನಿದೆ ಅದು ಆರಂಭ ಆಗಬೇಕಾಗಿದೆ, ಅದು ಆಗ್ಲಿಲ್ಲ.